C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಯುವತಿಯ ಕೊಲೆ ಖಂಡಿಸಿ ನಗರದಲ್ಲಿ ಪ್ರತಿಭಟನೆ, ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ಗುರಿಪಡಿಸಲು ಒತ್ತಾಯ. ಸೆಪ್ಟೆಂಬರ್ ಒಂದರಿಂದ ನೈತಿಕತೆಯ ಸ್ವಾತಂತ್ರ್ಯದ ಭರವಸೆ ಎಂಬ ವಿಚಾರ ಕುರಿತು ರಾಷ್ಟ್ರವ್ಯಾಪಿ ಅಭಿಯಾನ, ತಸ್ಕೀಲಾ ಖಾನಂ. ಜಗದ್ಗುರುಗಳಿಂದ ಆಶೀರ್ವಾದ ಪಡೆದ ಠಾಕೂರ್, ಗುರುಭವನ ನಿರ್ಮಾಣಕ್ಕೆ ಪ್ರಥಮ ಆದ್ಯತೆ. ಯುವತಿಯ ಭೀಕರ ಕೊಲೆ ಖಂಡಿಸಿ ನಗರದಲ್ಲಿ ಎಬಿವಿಪಿಯಿಂದ ಪ್ರತಿಭಟನೆ ಹಾಗೂ ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ವಿದ್ಯುತ್ ಕೈಕೊಟ್ಟ ಹಿನ್ನೆಲೆ ಐಸಿಯು ವಾರ್ಡ್ನಲ್ಲಿ ರೋಗಿಗಳ ಪರದಾಟ. ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿಯ ಗ್ರಾಮದ ಯುವತಿಯನ್ನು ಕೊಲೆಗೈದ ರಕ್ಕಸ ಪಿಶಾಚಿಗಳನ್ನು ತಕ್ಷಣವೇ ಬಂಧಿಸಿ ಗಲ್ಲು ಶಿಕ್ಷೆಗೆ ಒತ್ತಾಯಿಸಿ ಬುಧವಾರ ಬಿಜೆಪಿ ಜಿಲ್ಲಾ ಯುವ ಘಟಕದಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಅಂಬೇಡ್ಕರ್ ವೃತ್ತದಿಂದ ಹೊರಟ ಪ್ರತಿಭಟನಾ ರ್ಯಾಲಿ ಜಿಲ್ಲಾಧಿಕಾರಿಗಳ ಕಚೇರಿ ತೆರಳಿ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಅಪರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಕೊಲೆಯಾದ ಯುವತಿ ಮೂಲತಃ ಗೂಡೂರು ಗ್ರಾಮದ ನಿವಾಸಿಯಾಗಿದ್ದು, ಜೀವನ ನಡೆಸಲು ಗುಣತೀರ್ಥವಾಡಿಯಲ್ಲಿ ಗ್ರಾಮದಲ್ಲಿ ನೆಲೆಸಿ ಕೂಲಿ ಕಾರ್ಮಿಕ ಕೆಲಸ ಮಾಡಿ ಬದುಕು ಮುಂದೆ ಸಾಗಿಸುತ್ತಿದ್ದರು. ಕಳೆದ ಮೂರು ದಿವಸಗಳ ಹಿಂದೆ ರಾತ್ರಿ ಮನೆಯಿಂದ ನಾಪತ್ತೆಯಾದ ಹದಿನೆಂಟು ವಯಸ್ಸಿನ ಭಾಗ್ಯಶ್ರೀಯನ್ನು ಸರ್ಕಾರಿ ಶಾಲೆ ಪಕ್ಕದಲ್ಲಿ ಕೊಲೆ ಮಾಡಿ ಮುಳ್ಳು ಕಂಟಿಯಲ್ಲಿ ಶವ ಬಿಸಾಡಿರುತ್ತಾರೆ. ಕೊಲೆಯಾದ ಯುವತಿಗೆ ದೇಹದ ಹಲವು ಭಾಗಗಳಲ್ಲಿ ಗಾಯವಾಗಿದ್ದು, ತಲೆ ಮೇಲೆ ಕಲ್ಲು ಹಾಕಿ ಕೊಲೆ ಮಾಡಿರುತ್ತಾರೆ. ಹೀಗಾಗಿ ಇದೊಂದು ನಿಯೋಜಪೂರ್ವ ಅತ್ಯಾಚಾರ ಕೊಲೆ ನಡೆದಿದೆ ಎನ್ನುವ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಜಗನ್ನಾಥ್ ಜಮಾದಾರ್ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಿರಂತರವಾಗಿ ಯುವತಿಯರ, ಮಹಿಳೆಯರ ಮೇಲೆ ಬಲಾತ್ಕಾರ, ಅಪಹರಣ, ಅತ್ಯಾಚಾರ, ಕೊಲೆ ನಡೆಯುತ್ತಿದ್ದು, ಸಹ ಅಪರಾಧಿಗಳಿಗೆ ಕಠಿಣವಾದ ಶಿಕ್ಷೆ ನೀಡುವಲ್ಲಿ ವಿಫಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಪರಾಧ ಮಾಡಿರುವವರಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಲು ಕಾನೂನು ವ್ಯವಸ್ಥೆ ಇಲ್ಲದೆ ಇರುವುದರಿಂದ ದುಷ್ಕೃತ್ಯಗಳು ಮೇಲಿಂದ ಮೇಲೆ ನಡೆಯುತ್ತಿದೆ ಎಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಅವರು ಕಾನೂನಿನಲ್ಲಿ ಬದಲಾವಣೆ ತಂದು ಇಂಥ ರಕ್ತ ಪಿಶಾಚಿಗಳು ಶಿಕ್ಷೆಗೆ ಗುರಿಪಡಿಸಿದರೆ ಮತ್ತೆ ಘಟನೆಗಳು ಮರುಕಳಿಸಲು ಸಾಧ್ಯ ಇಲ್ಲ ಎಂದರು. ಸರ್ಕಾರ ಉನ್ನತ ಮಟ್ಟದ ತನಿಖೆ ನಡೆಸಿ ಆರೋಪಿಗಳನ್ನು ಬಂಧಿಸಿ ಗುಂಡಿಟ್ಟುಕೊಳ್ಳುವಂತೆ ಒತ್ತಾಯಿಸಿದರು. ಕೊಲೆಯಾದ ಯುವತಿ ಪರಿವಾರಕ್ಕೆ ತಕ್ಷಣ ಪರಿಹಾರ ನೀಡಬೇಕು, ಅವರಿಗೆ ವಾಸಿಸಲು ಮನೆ ಕಟ್ಟಿಸಿಕೊಡಬೇಕು ಎಂದು ಆಗ್ರಹಿಸಿದರು. ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಮಾತನಾಡಿ, ರಾಜ್ಯದಲ್ಲಿ ಸಂಪೂರ್ಣ ಕಾನೂನು ಕುಸಿದಿದೆ. ಹಾಡು ಹಗಲೇ ರೇಪ್, ಬಲಾತ್ಕಾರ, ಕೊಲೆ ನಡೆಯುತ್ತಿವೆ. ಅಪರಾಧ ಎಸಗಿರುವವರಿಗೆ ಯಾವುದೇ ರೀತಿ ಕಾನೂನು ಭಯ ಇಲ್ಲದಂತಾಗಿದೆ. ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಕೂಲಿ ಕೆಲಸ ಜೀವನ ಮುನ್ನಡೆಸುತ್ತಿದ್ದ ಬಡ ಕುಟುಂಬದ ಯುವತಿಯನ್ನು ಮಾಡಿರುವ ಕೊಲೆ ಕಂಡರೆ ಅತ್ಯಾಚಾರ ಎಸಗಿ ತಪ್ಪಿಸಿಕೊಳ್ಳುತ್ತಾ ಆರೋಪಿಗಳು ಮಾಡಿದ ಪ್ಲಾನ್ ಆಗಿದೆ ಎಂದರು.
ಬಡ ಪರಿವಾರಕ್ಕೆ ವೈಯಕ್ತಿಕ ಒಂದು ಲಕ್ಷ ರೂಪಾಯಿ ಸಹಾಯ ಮಾಡುವೆ, ಮನೆ ನಿರ್ಮಿಸಿಕೊಡುವುದಾಗಿ ಎಂದು ಭರವಸೆ ನೀಡಿದರು. ಪೈಶಾಚಿ ಕೃತ್ಯ ಎಸಗಿದವರನ್ನು ಬಂಧಿಸಿ ಕಠಿಣ ಕ್ರಮಕ್ಕೆ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಯುವ ಘಟಕ ಜಿಲ್ಲಾಧ್ಯಕ್ಷ ಸಂತೋಷ್ ರೆಡ್ಡಿ ಆಂಧ್ರ ನೇತೃತ್ವದಲ್ಲಿ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಕ್ಷದ ಮುಖಂಡ ವಿಜಯಕುಮಾರ್ ಪಾಟೀಲ್ ಗಾದ್ಗಿ ಸೇರಿದಂತೆ ಮಹಿಳಾ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿ ಸರ್ಕಾರ ಹಾಗೂ ಕಾನೂನು ವ್ಯವಸ್ಥೆ ವಿರುದ್ಧ ಧಿಕ್ಕಾರದ ಘೋಷಣೆ ಹಾಕುತ್ತಾ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದರು.
ವಿಚಾರ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಅದಕ್ಕೆ ಸಿದ್ದರಾಮಯ್ಯ ಅವರು ಇದಕ್ಕೆ ಗಂಭೀರವಾಗಿ ಇವತ್ತ ಇವತ್ತ ಗೃಹ ಮಂತ್ರಿ ಅವರು ಅದಕ್ಕೆ ಗಂಭೀರವಾಗಿ ವಿಚಾರಣೆ ಮಾಡಿ ಕಲ್ಲೆತ್ತಕ್ಯಾರ. ಕಲ್ಲೆತ್ತಕ್ಯಾರ ಅಂದ್ರೆ ಅದು ಅದು ಬಾಡಿ ನೋಡಿದ್ರಂತೂ ನಮಗ್ ತಾಳಲ್ದವ್ರು ಸಿಕ್ಕರ್ ಯಾರ ಸಿಕ್ಕರ್ ಅಲ್ಲೇ ಆಯ್ತದ, ಈ ಶಿಕ್ಷೆ ಆಯ್ತದ ಅಂತ ಖೂನ ಆಯ್ತು ಅಂತಂದ್ರ ಇಂಥ ರೇಪಿಸ್ಟ್ ಅಂತಗಳೆಲ್ಲ ನಿಂದಿರ್ತಾವ. ಇಂಥ ಇದು ಕೊಲೆ ಕಡಕರು, ರೇಪು, ಇದು ಮರ್ಡರ್ ಮಾಡೋದು, ಇಂಥ
ಓಕೆನಾ? ಓಕೆ.
ನಾಲ್ಕು ಜನ ಇದಾರ. ಅವ್ರ ಮೈಮ್ಯಾಗ ಸಿಂಗಲ್ ಬಟ್ಟಿ ಇರ್ಲಿಲ್ಲ. ಅವ್ರ ಮನ್ಯಾಗ ಮ್ಯಾಗಿನ ತಗಡ ನೀರ್ ಸೋರ್ಲತ್ತವ. ಅವ್ರ ಮನಿಗೆ ಭೇಟಿ ಆಗ್ಲಕ್ ಹೋಗಿದಾಗರ ಕೂಡ್ಲಕ್ ಜಾಗ ಇಲ್ಲ, ನಿಂದ್ರಲಕ್ ಜಾಗ ಇಲ್ಲ. ನಾವ್ ಮಳೆ ಮಳೆ ಕಸಿ ಹೋಗಿ ಅವ್ರ ಮನಿಗ್ ಹೋಗಿ ನಾವು ವಿಸಿಟ್ ಮಾಡಿದಾಗ ಅಲ್ಲಿಂದ ಹಾಲತ್ ನೋಡ್ಕೊಂಡ್ರೆ ನಾವು ಬಹಳಷ್ಟು ಕೆಟ್ಟದ್ ಅನಿಸ್ತಾ ಇದೆ. ಅಂದ್ರೆ ಮನುಷ್ಯ ಮನುಷ್ಯ ಇಷ್ಟು ಕ್ರೂರಿಯಾಗಿ ಮಾಡದದ ಅಂತಂದ್ರೆ ಇಷ್ಟು ಕ್ರೂರಿಯಾಗಿ ಹತ್ಯೆ ಮಾಡ್ಬೇಕಂದ್ರೆ ಇದು ಜೀವನದಾಗ ಮನುಷ್ಯ ಹಣನ ಏನು ಮೃಗ ಹಣ ಅಂತ ಕಸಿ ನಮ್ಗೆ ತಿಳಿಲಾರ್ದು ಉಂಟದ. ಅಂತ ಒಂದು ವ್ಯಕ್ತಿಗಳಿಗೆ ನಾವ್ ಏನು ಮಾಡ್ಬಾರ್ದು, ಸೀದಾ ಸೀದಾ ಗಲ್ಲಿಗೆ ಏರಿಸ್ಬೇಕಂದ್ರೆ ಸೂಟ್ ಅಂಡ್ ಶಾರ್ಟ್. ಈಗ ಏನದಂದ್ರ ಆಂಧ್ರದಾಗ ಏನ್ ಕಸಿ, ಆಂಧ್ರದಾಗ ಅವ್ರ ರೆಡ್ಡಿ ಏನ್ ರೆಡ್ಡಿ ಅವ್ರ ಎಮ್ ಎಲ್ ಎ ಇದ್ರು, ಎಂ ಪಿ ಇದ್ರು.
ಇರ್ತಕ್ಕಂಥ ಗುಂತೀರ್ಥವಾಡಿಯಲ್ಲಿ ಮೊನ್ನೆ ಅತ್ಯಂತ ಬಡ ಕುಟುಂಬ, ಅವ್ರ ಗ್ರಾಮ ನನ್ನ ಮತಕ್ಷೇತ್ರದ ಗುಂಡೂರು ಗ್ರಾಮ, ಅವ್ರು ಬಂದು ತಮ್ಮ ಬದುಕನ್ನ ಕಟ್ಟಿಕೊಳ್ಳುವ ವಿಚಾರದಲ್ಲಿ ಸುಮಾರು ಹದಿನೈದು ವರ್ಷದಿಂದ ಗುಂತೀರ್ವಾಡಿಯಲ್ಲಿ ಅವರು ವಾಸವಾಗಿದ್ದಾರೆ. ಅತ್ಯಂತ ಬಡ ಕುಟುಂಬ. ಭಾಗ್ಯಶ್ರೀ ಕೊಲೆಯನ್ನ, ಅಮಾನವೀಯ ಕೃತ್ಯವನ್ನ ನಿಜವಾಗ್ಲೂ ನೋಡಿದ್ರೆ ಎಂಥವ್ರನ್ನು ಕಳ್ಳ ಚೂರು ಅಂತಕ್ಕಂಥ ಘಟನೆ ಇದು. ಇಂಥ ಘಟನೆ ಬಸವ ಕಲ್ಯಾಣ ಅಲ್ಲ, ಇಡೀ ದೇಶದಲ್ಲಿ ಎಲ್ಲಿಯೂ ಕೂಡ ಆಗಬಾರ್ದು. ಬಹಳ ವಿಶೇಷ, ಈ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾನೂನಿನ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿ ಹೋಗಿದೆ ಅಂತಕ್ಕಂಥದಕ್ಕೆ ಇದು ಇದೊಂದು ಕನ್ನಡಿ, ಇದು ಇದೊಂದು ಸಾಕ್ಷಿ. ಇದು ಕೊಲೆ, ಅತ್ಯಾಚಾರ, ಇಂಥ ಅಮಾನವೀಯ ಘಟನೆಗಳು ಆಗಾರ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಸ್ನೇಹಿತರೆ, ನಾವೇನು ಯಾವ ಬಸವ ಕಲ್ಯಾಣದೊಂದು ಸಂತ ಶರಣರ ಭೂಮಿ, ಶ್ರೇಷ್ಠ ನೆಲ, ಅಂತ ನೆಲದಲ್ಲಿ ಇಂಥ ಅಮಾನವೀಯ ಕೃತ್ಯ. ಈಗಾಗಲೇ ನಾನು ಇಲ್ಲಿಗೆ ಬರೋಕ್ಕಿಂತ ಮೊದಲು ಆ ಕುಟುಂಬದವರಿಗೆ ಹೋಗಿ ಭೇಟಿಯಾಗಿ, ಗುಂಟೂರು ದ್ವಾಡಿಗೆ ಹೋಗಿ ಆ ಕುಟುಂಬಕ್ಕೆ ಭೇಟಿಯಾಗಿ ಅವ್ರ ಮನೆಗೆ ಹೋದಾಗ ಅವ್ರ ಮನೆಯಲ್ಲೇ ರೋಡಿನ ಪಕ್ಕಕ್ಕ ಆ ಶಾಲೆ ಎದುರುಗಡೆ ಒಂದು ಟಿನ್ ಶೆಡ್ ಅದ. ಒಂದೇ ಒಂದು ಟಿನ್ ಶೆಡ್ಡಿನೊಳಗ ಆ ಕುಟುಂಬ ವಾಸ ಮಾಡ್ತಾ ಇದೆ. ನಾನು ಮೊಟ್ಟ ಮೊದಲಿಗೆ ಅವ್ರಿಗೆ ಹೋಗಿ ಈ ಘಟನೆ ನಡಿಬಾರ್ದಾಗಿತ್ತು, ಇಂಥ ಘಟನೆ ಎಂದೆಂದೂ ನಡೀಲಿಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಬಿಡೋದಿಲ್ಲ ಅಂತೇಳಿ ಧೈರ್ಯದ ಮಾತು ಅವ್ರಿಗೆ ಹೇಳಿ, ನಾನು ಬರ್ತಕ್ಕಂಥ ಆರು ತಿಂಗಳೊಳಗಾಗಿ ಅವ್ರಿಗೆ ಒಂದು ಮನೆ ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ನನ್ನ ಕಡೆಯಿಂದ ಮಾಡ್ಕೊಡ್ತೀನಿ ಅಂತ ಹೇಳಿ ನಾನು ಭರವಸೆ ಕೊಟ್ಟು, ಆ ಕುಟುಂಬ ಹೆಂಗದಂದ್ರೆ ಇವತ್ತೊಂದ್ ವೇಳೆ ಕೆಲಸ ಮಾಡಕ್ ಹೋಗಿಲ್ಲ ಅಂದ್ರೆ ಅವ್ರಿಗೆ ಊಟನೇ ಸಿಗಲ್ಲ ಅಂತ ಬಡ ಕುಟುಂಬ. ಆ ಕುಟುಂಬಕ್ಕೆ ನಾನು ಒಂದು ಲಕ್ಷ ರೂಪಾಯಿ ಅವ್ರಿಗೆ ವೈಯಕ್ತಿಕ ಸಹಾಯಧನವನ್ನ ಮಾಡಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ನಿಮ್ಮ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತೀನಿ.
ಈ ತಿಂಗಳ ಒಂದರಿಂದ ಮೂವತ್ತರವರೆಗೆ ಜಮಾತ್ ಇ ಇಸ್ಲಾಮಿ ಹಿಂದ್ ಸಂಘಟನೆ ವತಿಯಿಂದ ನೈತಿಕತೆಯ ಸ್ವಾತಂತ್ರ್ಯದ ಭರವಸೆ ಎಂಬ ವಿಚಾರ ಕುರಿತು ರಾಷ್ಟ್ರವ್ಯಾಪಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆ ಮಹಿಳಾ ವಿಭಾಗದ ರಾಜ್ಯ ಕಾರ್ಯದರ್ಶಿ ತಸ್ಕಿಲಾ ಖಾನಂ ತಿಳಿಸಿದರು. ಬುಧವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ಇಂದು ಎಲ್ಲಾ ಧರ್ಮಗಳಲ್ಲಿ ಯುವತಿಯರಿಗೆ ಹಾಗೂ ನಡು ವಯಸ್ಸಿನ ಮಹಿಳೆಯರಿಗೆ ಹೆಚ್ಚಿನ ಸ್ವಾತಂತ್ರ್ಯ ನೀಡಿದರೂ ಅದನ್ನು ಹೆಚ್ಚಾಗಿ ದುರುಪಯೋಗಿಸಿಕೊಳ್ಳುವ ಕಾರ್ಯ ನಡೆಯುತ್ತಿದೆ. ಇದರಿಂದ ಮಾನವೀಯ ಮೌಲ್ಯಗಳು ಹಾಗೂ ನೈತಿಕ ಮೌಲ್ಯ ಕುಸಿಯುತ್ತಿದ್ದು ಸಂಸ್ಕೃತಿ ಹಾಗೂ ಪರಂಪರೆ ಗೌಣವಾಗುತ್ತಿದೆ ಎಂದು ಪ್ರತಿಪಾದಿಸಿದರು. ದೇಶವು ಸ್ವಾತಂತ್ರ್ಯವಾಗಿ ಎಪ್ಪತ್ತೆಂಟು ವರ್ಷಗಳು ಗತಿಸಿದ್ದರೂ ಸ್ವಾತಂತ್ರ್ಯದ ನಿಜವಾದ ಪರಿಕಲ್ಪನೆ ಅರಿಯಲು ವಿಫಲರಾಗಿದ್ದೇವೆ. ಪಾಶ್ಚಿಮಾತ್ಯ ರಾಷ್ಟ್ರಗಳ ಅನುಸರಣೆಗೆ ಒಳಗಾಗಿ ಇಂದು ನಮ್ಮ ಬದುಕಿನ ಶೈಲಿ ಬದಲಾವಣೆ ಆಗಿ ನಮ್ಮ ಅಸಲಿ ಜೀವನ ವಿದ್ಯಾವಣೆ ಮರೆಯುತ್ತಿದ್ದೇವೆ. ಇದರಿಂದ ಸಮಾಜದಲ್ಲಿ ಅತ್ಯಾಚಾರ, ಕೊಲೆ, ಶೋಷಣೆ, ವಂಚನೆ, ವ್ಯಭಿಚಾರಗಳು ಎಗಲೆದ್ದು ನಡೆಯುತ್ತಿವೆ ಎಂದು ಕಳವಳ ವ್ಯಕ್ತಪಡಿಸಿದರು. ಜಮಾತೆ ಇಸ್ಲಾಂ ಹಿಂದ್ ಮಹಿಳಾ ವಿಭಾಗವು ಈ ಅಭಿಯಾನದ ಮೂಲಕ ಮಾನವ ಜೀವನದ ಸುಭಿಕ್ಷೆ ಮತ್ತು ಮನೋಹರತೆ ನೈತಿಕ ಕಟ್ಟಳೆಗಳನ್ನು ಪಾಲಿಸುವುದರಿಂದಲೇ ಸಾಧ್ಯ ಎಂಬ ಪ್ರಜ್ಞೆ ಬೆಳೆಸುವ ಸಂಕಲ್ಪವೇ ತೊಟ್ಟಿದ ಯುವ ಪೀಳಿಗೆಯನ್ನು ಸ್ವಾತಂತ್ರ್ಯ ತಪ್ಪು ಕಲ್ಪನೆಯಿಂದ ಜಾಗೃತಿಗೊಳಿಸಲಾಗಿದೆ ಮತ್ತು ಅದು ರಕ್ಷಿಸುವುದು ಈ ಅಭಿಯಾನದ ಪ್ರಮುಖ ಉದ್ದೇಶವಾಗಿದೆ ಎಂದರು. ಶೈನ್ ಕಾಲೇಜಿನ ಪ್ರಾಚಾರ್ಯ ಅಫ್ರನಾಜ್ ಮಾತನಾಡಿ, ಇತ್ತೀಚೆಗೆ ನಾವು ದೇಶಾದ್ಯಂತ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ ಆಚರಿಸಿದ್ದೆವು. ಆದರೆ ದೇಶದ ಜನತೆಗೆ ಸ್ವಾತಂತ್ರ್ಯ ದೊರಕಿದೆಯಾ? ಸಾಮಾಜಿಕ ಸ್ಥಿತಿ ಮತ್ತು ಸಮೂಹದಲ್ಲಿ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯದ ಕಲ್ಪನೆ ಕಾಣಿಸುತ್ತದೋ ಎಂಬುದು ಕುರಿತು ಆಲೋಚಿಸಬೇಕಾದ ಅಗತ್ಯವಿದೆ. ಸಂಘಟನೆಯ ಜಿಲ್ಲಾ ಸಂಚಾಲಕಿ ತೌಹೀದ್ ಶಿಂದೆ ಮಾತನಾಡಿ, ಈ ರಾಷ್ಟ್ರವ್ಯಾಪಿ ಅಭಿಯಾನದಡಿ ಬೀದರ್ ಜಿಲ್ಲೆಯಲ್ಲಿ ವಿವಿಧ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಉದ್ಘಾಟನೆ ಕಾರ್ಯಕ್ರಮ, ಪತ್ರಿಕಾಗೋಷ್ಠಿ, ಮಹಿಳೆಯರೊಂದಿಗೆ ಭೇಟಿ, ಸಾಮಾಜಿಕ ಕಾರ್ಯಕರ್ತರ ಭೇಟಿ, ಮೊಳಗಳಿಗೆ ಟೀ ಪಾರ್ಟಿ, ಪದವಿ ಕಾಲೇಜು ಪೆನಲ್ ಚರ್ಚೆ, ಮೊಹಮ್ಮದ್ ಅತ್ಯುನ್ನತ ಚಾರಿತ್ರ್ಯವಂತ ವಿಷಯದ ಮೇಲೆ ನಿಬಂಧ ಸ್ಪರ್ಧೆ, ಪ್ರತಿನಿತ್ಯ ಡಿಜಿಟಲ್ ಪೋಸ್ಟರ್ ತಯಾರಿಸಿ ಜನರಿಗೆ ಕಳಿಸುವುದು, ಹಳ್ಳಿಗಳಿಗೆ ಭೇಟಿ ಜನಾಗೃತಿ ಮಾಡಿಸುವುದು ಇತ್ಯಾದಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
है इंशाअल्लाह। एक माही एक मौजू है कि एक माह मुहिम का उन्वान अखलाक महसिन आज़ादी के ज़ामिन। हाल ही हाल ही में हमने मुल्क अज़ीज़ की आज़ादी का अठहत्तरवां जश्न बड़े जोश व खरोश खरोश से मनाया। सोचने का मुकाम ये है, क्या मुल्क के बाशिंदगान को हकीकी आज़ादी मयस्सर है? समाजी हालात और माशरे में किस हद तक आज़ादी का तसव्वुर पाया जाता है? इंसानी हुकूक़ के अलमिया के मुताबिक आज़ादी की तारीफ़ में ये बात शामिल है कि वो किसके लिए ज़रर रसाना हो। हम देखते हैं कि मौजूदा माशरा बहुत सारे मसाइल का शिकार है। इस्तेमारी ताक़तों ने तहज़ीबी और माशी सतह पर इंसानों की आज़ादी छीन ली है, इन्हें ग़ुलाम बना दिया गया है। मियारी ज़िंदगी और मसावात ग्लैमर के नाम पर सरमाया दाराना जाल में इन्हें फंसा कर इनके जिस्म ही नहीं बल्कि ज़हनों को भी ग़ुलाम बना दिया गया है। सरमाया दाराना क़ुव्वतों के मंसूबों ने जदीद दौर के मसावात और आज़ादी का झांसा देकर गुमराह किया है। मोबाइल, इंटरनेट, फेसबुक, इंस्टाग्राम जैसे सोशल मीडिया ने सोशल मीडिया प्लेटफॉर्म के ज़रिए घरों और महलों और हर मुकाम पर बेहयाई आम हो गई है। आज बढ़ती हुई उरियानियत, जुआ, शराब, मंशिया और मंशियात की लत, लिव लत, लिव एंड रिलेशनशिप, हम जिन्स परस्ती और जिस्म फरोशी जैसी बुराइयां एक जानिब माशरे को घिरते हुए अखलाकी मियार की अक्कासी कर रही हैं, तो दूसरी जानिब अखलाकी, समाजी और हयाताती सतह पर बेशुमार मसाइल पैदा कर रहे हैं। नौजवान नस्ल भटक रही है, ख़ानदान उजड़ रहे हैं, समाज के हालात तशवीशनाक हो रहे हैं। इन हालात के तनाजुर में समाज में बेदारी लाने और इस सूरत हाल की इस्लाह व बेहतरी के लिए शोबे ख़वातीन जमात इस्लामी हिंद ने पूरे मुल्क में इक्कीस सितंबर ता तीस सितंबर एक माह मुहिम मनाने का अज़्म किया है। अखलाक महासिन आज़ादी के ज़ामिन, इस मौजू के तहत इंशाअल्लाह ये मुहिम एक महीने तक चलेगी और इसी तरह पूरे बीदर शहर में भी चलेगी और बीदर के आतराफ़ व अकनाफ जैसा देहात हैं, हमारे ताल्लुक़ी प्लेसेस हैं, बसवा कल्याण है, हुमनाबाद है, भालकी है, कमाल नगर है, चिटगुप्पा है, इन तमाम मुकामात पर भी इंशाअल्लाह हम ये कोशिशें करेंगे और इस प्रोग्राम को पूरा कामयाब बनाने की कोशिश करेंगे। मैं अल्लाह से दुआ करती हूँ और हमारी ज़िम्मेदार अफरा बहन अफरा साहिबा को कन्नड़ा में कहने के लिए कहती हूँ, अल्लाह से दुआ है।
ಗುತ್ತಿರುವ ಈ ಸಮಾಜದಲ್ಲಿ ನೈತಿಕತೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಹಾಗೂ ಇದರ ಜಾಗೃತಿಯನ್ನು ಮೂಡಿಸಲು ಈ ಅಭಿಯಾನವನ್ನು ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕವು ದೇಶಾದ್ಯಂತ ಆಯೋಜಿಸಿದೆ. ಈ ಅಭಿಯಾನವು ಸೆಪ್ಟೆಂಬರ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರ ತನಕ ವಿವಿಧ ಕ್ಷೇತ್ರದಲ್ಲಿ ವಿವಿಧ ಕಾರ್ಯಕ್ರಮಗಳ ಮೂಲಕವೂ ನೈತಿಕತೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಕಾರ್ಯವನ್ನು ನಿರ್ವಹಿಸಲಿದೆ. ಇತ್ತೀಚೆಗೆ ನಾವು ನೋಡಬಹುದು, ಅತ್ಯಾಚಾರ, ಧೂಮಪಾನ, ಮದ್ಯಪಾನ, ಲಿವಿಂಗ್ ಇನ್ ರಿಲೇಶನ್ಶಿಪ್, ಪಾಶ್ಚಾತ್ಯಿಕ ಸಂಸ್ಕೃತಿಯನ್ನು ನಮ್ಮ ಯುವ ಪೀಳಿಗೆಯು ಬಹಳ ಸಿಂಪ್ಲಿಯಾಗಿ ಅದನ್ನು ಅದೇ ತಮ್ಮ ಫ್ರೀಡಮ್ ಎಂದು ಅದು ಹೆಗ್ಗಳಿಕೆಯಿಂದ ಯುವ ಜನರು ಹೇಳುತ್ತಿದ್ದಾರೆ. ಈ ಲಿವಿಂಗ್ ಇನ್ ರಿಲೇಷನ್ ಇದು ಪೂರಾ ನಮ್ಮ ಹಕ್ಕು, ಕುಡು ಮದ್ಯಪಾನ ಇದು ನಮ್ಮ ಹಕ್ಕು ಎಂಬ ರೀತಿಯಲ್ಲಿ ನಮ್ಮ ಯುವ ಜನತೆಯನ್ನು ಅದನ್ನು ಬಹಳ ಆರಾಮವಾಗಿ ನಮ್ಮ ಸಂಸ್ಕೃತಿಯನ್ನು ಬದಿಗಿಟ್ಟುಕೊಂಡು ಇದನ್ನೇ ಎತ್ತಿ ಹಿಡಿಯುವುದು ನಡೆಯುತ್ತಿದ್ದಾರೆ. ಅದರಿಂದ ನಮ್ಮ ಸಮಾಜದಲ್ಲಿ ಯಾವ ರೀತಿಯ ಕುಟುಂಬಗಳು ಛಿದ್ರಗೊಳ್ಳುತ್ತಿದೆ, ಸಮಾಜದ ಸ್ಥಿತಿಗತಿಯು ಚಿಂತಾಜನಕವಾಗಿದೆ ಎಂದು ನಮಗೆ ಅನಿಸುತ್ತಿದೆ. ಭವಿಷ್ಯದ ಭಾರತವನ್ನು ರೂಪಿಸುವಲ್ಲಿ ಯುವ ಪೀಳಿಗೆಯ ಪಾತ್ರ ಬಹಳ ಮುಖ್ಯವಾದದ್ದು. ಆದುದರಿಂದ ಅದಕ್ಕಾಗಿ ಅಡಿಪಾಯ ಹಾಕಬೇಕಾಗಿದೆ. ಅಶ್ಲೀಲತೆಯನ್ನು ಪ್ರದರ್ಶಿಸುವಂತಹ ಬಟ್ಟೆಗಳ ಫ್ಯಾಷನ್ ಹೆಸರಿನಲ್ಲಿ ಯುವ ಜನತೆಯನ್ನು ದಾರಿಗೆಡಿಸುತ್ತಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ದೇಹವನ್ನು ಪ್ರದರ್ಶಿಸುವ ಅಥವಾ ಅಶ್ಲೀಲತೆಯನ್ನು ಸಾರುವ ದಿರಿಸುಗಳಿಗೆ ಯಾವುದೇ ಸ್ಥಾನವಿಲ್ಲ. ಕೇವಲ ಮಹಿಳೆಯರ ಬಟ್ಟೆಯಿಂದ ದೌರ್ಜನ್ಯಗಳು ಹೆಚ್ಚಾಗುತ್ತಿದೆ ಎಂಬುದು ಕೂಡ ತಪ್ಪು. ಯುವಕರಿಗೆ, ಗಂಡು ಮಕ್ಕಳಿಗೂ ನೈತಿಕ ಮೌಲ್ಯಗಳ ಶಿಕ್ಷಣದ ಅಗತ್ಯವಿದೆ. ಇಸ್ಲಾಂ ಮಹಿಳೆಯರಿಗೆ ಪರ್ದಾದ ಬಗ್ಗೆ ಹೇಳುವಾಗ ಪುರುಷರಿಗೆ ಕಣ್ಣಿನ ಪರ್ದಾದ ಬಗ್ಗೆ ಹೇಳಿದೆ. ಹೆಣ್ಣು ಮಕ್ಕಳನ್ನು ದಿಟ್ಟಿಸಿ ನೋಡಬೇಡ, ಅವಳ ದೇಹದ ಭಾಗಗಳನ್ನು ದಿಟ್ಟಿಸಿ ನೋಡಬೇಡ ಎಂಬ ಸಂದೇಶವನ್ನು ಸಾರಿದೆ. ಈ ಅಭಿಯಾನದ ಮೂಲಕ ಶಾಲಾ ಕಾಲೇಜುಗಳಲ್ಲಿ, ಗಲ್ಲಿ ಮೊಹಲ್ಲಗಳಲ್ಲಿ ನಾವು ನೈತಿಕ ಮೌಲ್ಯಗಳ ಬಗ್ಗೆ ಯುವ ಪೀಳಿಗೆಗಳಿಗೆ ಜಾಗೃತಿ ಮೂಡಿಸಲಿದ್ದೇವೆ. ಧನ್ಯವಾದಗಳು.
आपको दावत दी गई है। जैसा कि आप सब जानते हैं कि इस्लाम एक आला, अरफा, हमागीर, आफाकी दीन है। इस्लाम इंसानी ज़िंदगी के लिए उसूल और ज़वाबित फ़राहम करता है, हुदूद और क़ुयूद फ़राहम करता है ज़िंदगी जीने के लिए। इसके सर तहत अगर हम ज़िंदगी जीते हैं तो वो ज़िंदगी हमें दुनिया और आखिरत में कामयाबी अता करती है। ये जो अभी अखलाक़ी महासिन आज़ादी के ज़ामिन हम एक मुहिम चला रहे हैं, इसको अगर हम समझना चाहें तो ये बात हम कहेंगे कि जब तक आज़ादी के तसव्वुर के साथ अखलाक शामिल नहीं होता, वो इंसान ज़िंदगी में कामयाबी की तरफ नहीं जाता।
जब जब इंसान अखलाकी हुदूद को क्रॉस करता है, उसकी हद से बाहर चला जाता है, वो समाज हो, इंसान हो या माशरा, तबाही की तरफ जाता है, उसकी बर्बादी वहाँ होती है। तो इसीलिए हम इस मुहिम के ज़रिए इस समाज को एक अहम पैगाम देना चाहते हैं, खुसूसियत के साथ जो हालात हमारे मुल्क के सामने हैं, जैसा कि अभी कोलकाता में जो रेप एंड मर्डर का केस हुआ, इस तरह के केसेस रोज़ दिन ब दिन इजाफा इसमें हो रहा है। जैसा कि अभी बात आई लिव इन रिलेशनशिप की, निकाह के अलावा उसको एक तरफ रखते हुए नौजवान कौम अब लिव इन रिलेशनशिप के मामलात में आगे बढ़ रही है। मुस्लिम माशरे में भी इसके रुझानात बढ़ रहे हैं, शादी से परहेज किया जा रहा है, नौजवान नस्ल में बुराइयों का एक सैलाब उमड़ आया है, फहश फिल्मों ने इंसानों को अपना गुलाम बना रखा है, ड्रग्स जैसी चीज़ ने नौजवानों को ही नहीं बल्कि छोटे बच्चों को, प्राइमरी स्कूल के बच्चों को तक अपना शिकार बना लिया है। इसी तरह से हमजिन्स परस्ती है। औरतों को आज आज़ादी के नाम पर यह सिखा दिया गया है कि मेरा जिस्म मेरी मर्जी, कि अपना जिस्म है अपने हिसाब से जहां चाहे उसे बर्बाद करो। तो इस तरह के नारों ने आज समाज को एक बहुत ही गलत रुख देकर बच्चों को, बड़ों को, औरतों को जो है आज़ादी के बे बेलगाम आज़ादी के नाम पर उनको जो है बर्बादी की तरफ ले गया। तो आज वक्त है कि हम इस बेलगाम आज़ादी को सही तरीके से आज़ादी का इस्तेमाल करना सिखाएं, अखलाक उसमें शामिल करना सिखाएं। इसी के नतीजे में आज हम जमात इस्लामी के जानिब से वुमेन्स विंग डिपार्टमेंट ने एक अहम मुहिम का ऐलान किया है, अखलाकी महासिन आज़ादी के ज़ामिन, जो सितंबर एक से तीस तक ये मुहिम चलेगी। और ये मुहिम खुसूसियत के साथ नौजवानों को मुखातिब करती है। हम इसीलिए इस मुहिम के दौरान कॉलेजेस को टारगेट बनाएंगे। वहाँ पर मुस्लिम बच्चे भी होंगे, हर कम्युनिटी के बच्चे भी होंगे। हर एक मजहब में अखलाकियात की अहमियत है, सिर्फ इस्लाम में नहीं, हर मजहब अखलाकियात की आ, को अहमियत देता है। हम उसी को सामने रखकर ये बताएंगे कि अखलाकी में तुम्हारी नजात है, अखलाकी में तुम्हारी तरक्की है। ये स्कूल, ये कॉलेज इंशाअल्लाह आपको एक डॉक्टर, एक इंजीनियर, एक अच्छा इंसान आपको ज़रूर बनाएगी, लेकिन साथ ही आप इस समाज के लिए मौजू, मुनासिब, रहमत बनना चाहते हैं तो आपको अखलाक पैदा करने होंगे। हम इस मुहिम के ज़रिए अखलाकी इक़दार का फ़रोग़, अखलाकी अक़दार का फ़रोग़ पैदा करना चाहते हैं, फ़रोग़ देना चाहते हैं। साथ ही हम माओं को ये मैसेज देना चाहते हैं कि अपने घरों को इस्लामी नहज पर बनाएं और अपने बच्चों की सही तरबियत करें। उसमें लड़की की भी तरबियत हो, लड़के की भी तरबियत हो। हमारे बच्चे बाहर जाते हैं तो हमें एहसास हो कि हमारे बच्चे सही सलामत वापस आए। एक महफूज माशरा, एक पुरअमन माशरे की तरफ हम इस समाज को ले जाना चाहते हैं। आज ऐसे हालात हम देख रहे हैं कि स्कूल सेफ नहीं है, कॉलेज सेफ नहीं है, हॉस्पिटल सेफ नहीं है।
एक डर सा लगा रहता है नौजवानों को बाहर भेजने के लिए, खुसूसियत के साथ लड़कियों को। तो ऐसे माहौल को बदलना सिर्फ किसी एक इंसान, किसी एक तंजीम, किसी एक जमात का काम नहीं है, बल्कि हम पूरे समाज के बाअसर लोगों को, तंजीमों को, मीडिया को, हर किसी को हाथ जोड़कर इस मुहिम में आगे बढ़ना है, ताकि हम सब मिलकर इस समाज के ग्राउंड लेवल तक हम मैसेज पहुंचाएं, हर घर हर गली तक ये मैसेज पहुंचे कि बेलगाम आज़ादी में नुकसान है, असल आज़ादी अखलाकी में, अखलाकी अक़दार की पाबंदी में है, उसकी पासदारी में है, उस पर अमल में है, इसको हमें पहुंचाना है। इसी के लिए हमने बच्चों को भी टारगेट बनाया है, उनके लिए मुताले के लिए एक निसाब किया है। इसी तरह से तहरीरी तकरीरी मुकाबले हम रख रहे हैं, पोस्ट मेकिंग कंपटीशन इस मौजू के तहत हम रख रहे हैं। खुसूसियत के साथ ये प्रोग्राम भी हमारे पास है कि हम मुस्लिम, नॉन मुस्लिम तमाम ख़वातीन को एक प्लेटफॉर्म पर जमा करके इस मौजू के तहत हम एक खुसूसी प्रोग्राम कर रहे हैं। दीगर मज़ाहिब में अखलाकियात का क्या तसव्वुर है, मुख्तलिफ मज़ाहिब में अखलाकियात का तसव्वुर, इस पर एक सेमिनार होगा, एक वर्कशॉप होगा। तो इसी तरीके से हम सब कम्युनिटीज़ के लोगों को लेकर एक कम्युनल हार्मनी का भी इसमें मैसेज जाता है, और दूसरी तरफ हम सब मिलकर इस समाज की बुराइयों में अगर खड़े हो जाएं तो इंशाअल्लाह।
ಶರಣರ ಕರ್ಮ ಭೂಮಿಯಾದ ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿಯಲ್ಲಿನ ಯುವತಿ ಭಾಗ್ಯಶ್ರೀ ಕೊಲೆ ಖಂಡಿಸಿ ಬೀದರ್ ನಗರದಲ್ಲಿ ಬುಧವಾರ ಎಬಿವಿಪಿಯಿಂದ ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರ ಹೆಚ್ಚುವರಿ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಮಾತನಾಡಿ, ರಾಜ್ಯದಲ್ಲಿ ಮಹಿಳೆಯರಿಗೆ, ಯುವತಿಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಸತತವಾಗಿ ರಾಜ್ಯದ ಒಂದಿಲ್ಲ ಒಂದು ಮಹಿಳೆಯರು, ಯುವತಿಯರ ಅಪಹರಣ, ಬಲಾತ್ಕಾರ, ಭೀಕರ ಕೊಲೆ ಮಾಡುವ ಘಟನೆಗಳು ನಡೆದು ಸಹ ಕೊಲೆಗಾರರಿಗೆ ಯಾವ ರೀತಿ ಶಿಕ್ಷೆ ಗುರಿಪಡಿಸಬೇಕು, ಆ ಶಿಕ್ಷೆ ನೀಡುತ್ತಿಲ್ಲ ಎಂದು ದೂರಿದರು. ಕೊಲೆಗಡುಕರನ್ನು ಬಂಧಿಸುತ್ತಾರೆ, ಆದರೆ ಅವರಿಗೆ ಯಾವ ಶಿಕ್ಷೆ ನೀಡಿದ್ದಾರೆ ಎಂಬುದು ಗೊತ್ತಾಗುವುದಿಲ್ಲ. ರಾಜ್ಯ ದೇಶದಲ್ಲಿ ನಡೆಯುತ್ತಿರುವ ಮಹಿಳೆಯರ ಮೇಲೆ ಅತ್ಯಾಚಾರ, ಕೊಲೆ ಕಂಡು ಯುವತಿಯರು, ವಿದ್ಯಾರ್ಥಿನಿಯರು ಭಯಭೀತರಾಗಿದ್ದಾರೆ. ಮನೆಯಿಂದ ಕಾಲೇಜು, ಶಾಲೆಗೆ ಬಂದರೆ ಮರಳಿ ಸುರಕ್ಷಿತವಾಗಿ ಮನೆಗೆ ಹೋಗುತ್ತೇವೆ ಇಲ್ಲ ಎಂಬುದು ಗ್ಯಾರಂಟಿ ಇಲ್ಲ. ಇದಕ್ಕೆ ಕಾರಣ ಸರ್ಕಾರ ನಿರ್ಲಕ್ಷ್ಯ, ಮಹಿಳಾ ಸಮುದಾಯಕ್ಕೆ ಕಡೆಗಣಿಸುವುದು ಸ್ಪಷ್ಟವಾಗಿ ಕಂಡುಬರುತ್ತಿದೆ ಎಂದರು. ಯುವತಿಯನ್ನು ಕೊಲೆಗೈದ ಹಂತಕರನ್ನು ತಕ್ಷಣ ಬಂಧಿಸಿ ಅವರಿಗೆ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು, ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಬೇಕೇ ಬೇಕು. We want, we want. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ಬಲ್ ಭಾರತ್ ಮಾತಾ ಕಿ, ಬಲ್ ಭಾರತ್ ಮಾತಾ ಕಿ.
ಪಕ್ಕ ಪಕ್ಕ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಬಸವ ಕಲ್ಯಾಣ ಗುಣತೀರ್ಥವಾಡಿಯಲ್ಲಿ ನಡೆದ ಮಹಿಳೆಯ ಅತ್ಯಾಚಾರದ ಬಗ್ಗೆ ನಾವು ಮನವಿ ಪತ್ರವನ್ನ ಡಿ ಸಿ ಆಫೀಸಿಗೆ ಕೊಡ್ಲಕ್ ಬಂದಿದ್ದೀವಿ. ನಂದು ಒಂದು ಪ್ರಶ್ನೆ, ಯಾ ಮಹಿಳೆ ಈಗ ಸಂವಿಧಾನದಲ್ಲೆಲ್ಲ ಬರ್ದಿರ್ತಾರ, ಸ್ವತಂತ್ರವಾಗಿ ಹೋ ನಮಗ್ ಸ್ವತಂತ್ರ ಕೊಟ್ಟಾರಂತ, ಸಮಾನತೆ ಹಕ್ಕುಗಳನ್ನ ಕೊಟ್ಟಾರಂತ, ಎಷ್ಟರ ಮಟ್ಟಿಗೆ ಕೊಟ್ಟಾರ ಅಂಬುದು ಈಗ ಕಾಣಿಸ್ಲತ್ತದ. ನಮಗೇನಿಲ್ಲ. ಈಗ ಬಸವ ಕಲ್ಯಾಣದ ಈಗ ಎಲ್ಲಾ ಕಡೆ ನೋಡ್ತಾ ಇದ್ದೀವಿ. ಆ ಕಾಲೇಜಿಗೆ ಹೋದ ಕಾಲೇಜ್ ಕ್ಯಾಂಪಸ್ದಲ್ಲೇ ಒಂದ್ ಹುಡುಗಿಗೆ ಮರ್ಡರ್ ಮಾಡಿಂದಿತ್ತು. ಅದು ಆಗಿದ್ಮೇಲೆ ಮತ್ ನೆಕ್ಸ್ಟ್ ಕೋಲ್ಕತ್ತಾದಲ್ಲಿ ಆ ಹುಡುಗಿಗೆ ಮರ್ಡರ್ ಮಾಡ್ಯಾರ. ಅವ್ರದ್ದು ಆ ಅವ ಅಪರಾಧಿ ಅಂತ ಹೇಳಿ ಒಯ್ದಾನ, ಅವನಿಗೆ ಏನ್ ಶಿಕ್ಷೆ ಕೊಟ್ಟಾರ ಅಂತೇಳಿ ಇನ್ನ ಬಂದಿಲ್ಲ. ಮತ್ತ ಅಲ್ಲಿ ಶ್ರದ್ಧಾ ಮರ್ಡರ್ ಕೇಸ್ ಆಯ್ತು, ಹದಿನಾರು ವರ್ಷದ ಹುಡುಗಿಗೆ ಮರ್ಡರ್ ಮಾಡಿದ್ರು. ಅವ್ರಿಗೆ ಅವನಿಗೆ ಏನ್ ಶಿಕ್ಷೆ ಆಗ್ಯದ ಅಂತೇಳಿ ಬಿ ನಮ್ಗೆ ಗೊತ್ತಾಗಿಲ್ಲ. ಮರ್ಡರ್ ಆಗ್ಯದ ಅಂತೇಳಿ ಇಷ್ಟು ಗೊತ್ತು, ಮತ್ತ ಅವ ಅಪರಾಧಿ ಅನ್ನ ಅಂತೇಳಿ ಗೊತ್ತಿತ್ತು. ಅವನಿಗೆ ಏನ್ ಶಿಕ್ಷೆ ಆಗ್ಯದ ಅಂಬುದು ನಮ್ಗೆ ಯಾರಿಗ್ ಬಿ ಗೊತ್ತಾಗಿಲ್ಲ. ಮತ್ತ ಈಗ ಬಸವ ಕಲ್ಯಾಣದಾಗ ಬಿ ಆಗ್ಯದ, ಅವ್ರು ಯಾರ ಅಪರಾಧಿಯರ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆಗಲ್ ಹೋಯ್ತು ಅಂತಂದ್ರೆ ಜಿಲ್ಲೆ ಈಗ ನಾವು ಸ್ವಲ್ಪ ಜನ ಬಂದಿದ್ದೀವಿ ಮಹಿಳೆಯರು, ಜಿಲ್ಲೆಯಲ್ಲಿ ಎಷ್ಟು ಜನ ಅರ ಅವರಿಗೆಲ್ಲ ತಗೊಂಡು ನಾವು ಉಗ್ರ ಹೋರಾಟ ಮಾಡ್ತೇವೆ A B A B V P ಕಡೆಯಿಂದ. ಇಷ್ಟೇ ಹೇಳೋದು.
ಎಷ್ಟ್ ಎಷ್ಟ್ ದಿವ್ಸ ಗಡುವು ಕೊಡ್ತೀರಿ?
ಹಾ, ನಾಲ್ಕೈದು ದಿವಸ ಟೈಮ್ ಕೊಡ್ತೀವಿ.
ಎಷ್ಟ್ ದಿವ್ಸ ಗಡುವು ಕೊಡ್ತೀರಿ?
ಅವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ನಿಮ್ಮ ಪ್ರಕಾರ ಅಪರಾಧಿಗಳಿಗೆ?
ಗಲ್ಲು ಶಿಕ್ಷೆ ಎಲ್ಲ ಈಗ ಒಂದ್ ಮರ್ಡರ್ ಮಾಡ್ಯಾರ, ಅವ್ರು ಅಷ್ಟು ಉಗ್ರವಾಗಿ ಮಾಡ್ಯಾರ ಅಂದ್ರೆ ಅವ್ರಿಗೆ ಗಲ್ಲು ಶಿಕ್ಷೆ ಅಂಬದ್ ಸಣ್ಣ ಶಿಕ್ಷೆ ಬೇಕಾಗಿಲ್ದಿರ, ಅಷ್ಟು ಸರಳವಾಗಿ ಕೊಡ್ಬಾರ್ದದು ಗಲ್ಲು ಶಿಕ್ಷೆ.
ಅಷ್ಟು ಸರಳವಾಗಿ ಕೊಡ್ಲಕ್ಕಾಗಲ್ಲ ಅವ್ರಿಗೆ.
ಮತ್ತೆ ಯಾವ ಶಿಕ್ಷೆ ಕೊಡ್ಬೇಕು ನೀವು?
ನನಗ ಅನಿಸ್ ಅದು ಅವ್ರ ಹೆಂಗ್ ಮಾಡಿದಾರಲ್ಲ, ಅವ್ರಿಗೆ ಖರೆ ಹೇಳ್ಬೇಕು ಅಂದ್ರೆ ನಾವು ಹೋರಾಟ ಹೋರಾಟಗಾರರು ಏನ್ ಇರ್ತೀವಲ್ಲ, ಅವ್ರ ನಡ್ಬರ್ಕ್ ತಂದು ನಿಂದ್ರಿಸ್ಬೇಕು, ಅವ್ರು ತಾನೇ ಮಾಡ್ತಾರೆ ಏನ್ ಶಿಕ್ಷೆ ಕೊಡೋದು.
ನಮಗೆ ಎಷ್ಟು ನರಳ್ತಾರಲ್ಲ ಅವ್ರಿಗೆ ಬಿ ಅದೇ ತರ ನರಳಿಸ್ಬೇಕು.
ಅವ್ರಿಗ್ ಬಿ ಅದೇ.
ಸಾರ್ವಜನಿಕರ ಕೈಲಿ ಅವ್ರನ್ನ ಕೊಡ್ಬೇಕು.
ಹಾ, ಘಟನೆ ಬ ಬಸವ ಕಲ್ಯಾಣ ತಾಲೂಕಿನ ಗುಂಟೂರು ಗ್ರಾಮದ ಭಾಗ್ಯೇಶ್ ಗುಣತೀರ್ಥ ಹಳ್ಳಿ ತಾಲೂಕಿನ ಗುಣತೀರ್ಥವಾಡಿ ಗುಂಟೂರು ಗ್ರಾಮದ ನಿವಾಸಿಯೊಬ್ಬ ಆ, ಭಾಗ್ಯಶ್ರೀ ಎಂಬ ಹುಡುಗಿಯನ್ನ ಕೊಲೆ ರೇಪ್ ಮಾಡಿದ್ದು.
ಹಾ, ಅವ್ರಿಗೆ ಕೊಡ್ಬೇಕು. ಗುಣ ಗುಣತೀರ್ಥವಾಡಿ
ಆದ ಕಾರಣ ನಾವೆಲ್ಲರೂ ಬಂದು ಇಲ್ಲಿ ಡಿ ಸಿ ಆಫೀಸ್ಗೆ ಬಂದು
ಮನವಿ.
ಡಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲು ಬಂದಿದ್ದೇವೆ. ಅವರು ನಾವು ಸಲ್ಲಿಸಿದ ಮನವಿ ಪತ್ರವನ್ನು ತಗೊಂಡು ಅದಕ್ಕೆ ಸರಿಯಾದ ಕ- ಕ್ರಮವನ್ನು ಕೈಗೊಂಡರೆ ಆ, ಆಯ್ತು, ಇಲ್ಲವಾದರೆ ನಾವು ಆ, ಇವಾಗ ಸ್ವಲ್ಪ ಜನ ಬಂದಿವಿ, ಇನ್ನೂ ಜಾಸ್ತಿ ಜನ ಬಂದು ಆ, ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಜನಸಂಖ್ಯೆಯಾಗಿ ಬಂದು ಆ, ಉಗ್ರವಾದವನ್ನು ಉಗ್ರವಾದ ಹೋರಾಟವನ್ನು ಮಾಡುತ್ತೀವಿ. ಆ, ಒಂದು ವೇಳೆ ಆ.